ಸಮಯ
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ನಾವು
ಆ ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತ ಹುಂಚಿ ಗಿಡದ ನೆರಳಿ ಕೂತ ಅಡ್ಗೆ ಮಾಡಕತ್ತೀನಿ ರೀ. ಒಂದ ಸ್ಪೆಷಲ್ ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಆ ಅದಕ್ಕೆ ಇವತ್ತ ಹೊರಗೆ ಮಾಡಿದ್ರೈತೆ ಅಂತ ಅನ್ಕೊಂಡ್ರಿ. ನಮ್ಮ ಸಮ್ಮ ನೋಡ್ರಿ ಅಲ್ಲೇ ಅಕ್ಕಿ ಅಳತಿ ಮಾಡಕತ್ತಾನ. ಚಲ್ ಬಡಪು. ಆ ಇವತ್ತ ಇಷ್ಟೆಲ್ಲ ಐಟಮ್ಸ್ಗಳ ಮಸಾಲೆ ಅದು ಇದು ಎಲ್ಲ ತಗೊಂಡ್ ಕೂತೀನಿ ನಾನು ರೆಸಿಪಿ ಮಾಡಕ. ಏನ್ ರೆಸಿಪಿಪ್ಪ ಅಂತಂದ್ರಿ ಈಗ ಟೈಟಲ್ ನೋಡಿನಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದ್ರಿ. ಮತ್ತ ಅಡ್ಗೆ ಅಂತಂದ್ರೆ ಇವತ್ತು ಏನು ಮಾಡತ್ತಿಲ್ರಿ, ಅದೇ ಒಂದ್ ರೆಸಿಪಿ ಮಾಡ್ತೀನಿ, ಅದನ್ನ ಮಸ್ತ್ ಆಗ್ತದ್ರಿ. ಎಲ್ಲಾರು ಅದನ್ನೇ ಉಣ್ತೀನಿ ಅದನ್ನೇ ಮಾಡಂತಂದ್ರಿ. ಹಂಗಾಗಿ ಇವತ್ತು ಅದೇ ರೆಸಿಪಿ ಮಾಡಕತ್ತೀನಿ. ಆ ಎಲ್ಲಾರ್ದು ಜಳಕ ಎಲ್ಲ ಆಗ್ಯದ, ಚಾ ಆಗ್ಯದ. ಯಜಮಾನ್ರನ್ನು ಚಾ ಕುಡ್ದ ಹೊರಗೆ ಹೋಗ್ಯಾರ. ಅವ್ರು ಬಿ ಸಮೃದ್ಧಿ ಆಟ ಆಡಕತ್ತಾಳ ಅವ್ರ ಅಜ್ಜಿ ಸಂಗಟ. ಏಮ್ಮ ಅಗ್ಗಿ ಚಲ್ತಾವ ಕಲೋಡ್ಗ. ಆ ಮತ್ತ ಈಗ ಏನಪ್ಪಾ ಅಂತಂದ್ರಿ,
ನಂಗ ಯಮ್ಮ ಅಂದೆ. ಹಾ,
ಹ್ಮ್ ಆ ಅಂದ್ರೆ ಇವತ್ತ ಮುಸ್ಲಿಂ ಸ್ಟೈಲ್ ಆ ಏನಂತಾರ್ರಿ ವೆಜ್ ತಾರಿ ಮಾಡಕತ್ತೀನಿ ನಾನು.
ನಮ್ಮ ಪಾಪ, ನಮ್ಮ ಸಣ್ಣ ಪಾಪ, ನಮ್ಮ ಸಣ್ಣ ಪಾಪ ಅಂಗಿ, ಪಾಪ ಅಂಗಿ, ನಮ್ಮ ಸಣ್ಣ ಪಾಪ ಅಂಗಿ.
ಅಂದ್ರ ವೆಜ್ ತಾರಿ ಮಸ್ತ್ ಅಂದ್ರ ಮಸ್ತ್ ಆಗತ್ರಿ. ನೀವು ಕೂಡ ಆ ರೀತಿ ಒಮ್ಮೆ ಟ್ರೈ ಮಾಡ್ಬೇಕ್ರಿ. ಬರ್ರಿ ಹಂಗಿದ್ರ ಬಡ ಬಡ ಅಂತ ಹೇಳಿ ಅದಕ್ಕೆ ಏನೇನ್ ಬೇಕೆಲ್ಲ ರೆಡಿ ಮಾಡ್ಕೋತೀನಿ. ಇಲ್ಲೇ ಉಳ್ಳಾಗಡ್ಡಿ ತೊಗೊಂಡಿನ್ರಿ, ಮೆಣಸಿನ್ಕಾಯಿ ತೊಗೊಂಡಿನಿ. ಇದಕ್ಕ ಟೊಮೆಟೊ ಹಣ್ಣಂತೂ ಬೇಕಾಗಂಗಿಲ್ಲ, ಇಷ್ಟ ಇರೋರ ಹಾಕ್ಬೋದ್ರಿ, ಇಷ್ಟ ಇರ್ಲಿಕ್ಕಂದ್ರ ಸ್ಕಿಪ್ ಮಾಡ್ಬೋದ್ರಿ. ಈಗ ಇದಕ್ಕ ಉಳ್ಳಿಗಡ್ಡಿ ಕಟ್ ಮಾಡ್ಕೊಳಮ್ರಿ. ಮೊದ್ಲು ಹೊರಗೆ ಅಡ್ಗೆ ಮಾಡ್ಲಕ್ಕ ಭಾಳ ಚಂದ ಅನಸ್ತದ್ರಿ ವಾತಾವರಣ. ನಾವ್ ಇರೋದ ಅಕ್ಕಿ ಚೆಲ್ಲಕತ್ತಾವ ಸಮೂಹ ಅಲ್ಲಿ. ಸರಿ ಹಿಂಗ ಹಿಂಗ್ ಬಿಡು ಹಿಂಗ್ ಬಿಡು.
ಮಸಾಲ ಮಸಾಲ ಮಸಾಲ.
ಅಲ್ಲಿ ನೋಡಲ್ಲೇ ಚೆಲ್ಲಿದಾರ. ಈಗ ಚಲ್ದು ಅಂದ್ರ ಒಂದೇ ನೋಡ್ ನಿನಗೆ ಬಡಗಿನೇ ತರ್ತೀನಿ ಹಿಂಗ ಒಂದು. ಉದ್ ಉಳ್ಳಾಗಡ್ಡಿ ಅಂತಂದ್ರ ಉದ್ದಕ್ಕೆ ಕಟ್ ಮಾಡ್ಬೇಕ್ರಿ ಈ ರೀತಿ ನೋಡ್ರಿ. ಈ ರೀತಿ ಉದ್ದಕ್ಕ ತೆಳ್ಳಗ ಕಟ್ ಮಾಡ್ಬೇಕ್ರಿ. ಉಳ್ಳಿಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೋತೀನಿ ನಾ ಈಗ. ಸಮೂ ಚೆನ್ನಮ್ಮ ಚೆನ್ನಮ್ಮ ಇಲ್ಲಿ ಬಾರೆ. ಈಗ ನೋಡ್ರಿ ಎಲ್ಲ ಕಟ್ ಮಾಡ್ಕೊಳ್ಳೋದು ಆಗ್ಯದ ತರಕಾರಿ ಅದು. ನೋಡ್ರಿ ಆಲೂಗಡ್ಡೆ ಇಷ್ಟ ದಪ್ಪ ದಪ್ಪ ರೀ. ಒಂದ್ರೊಳಗ ನಾಲ್ಕು ಪೀಸ್ ಮಾಡ್ಕೊಂಡಿನ್ರಿ ಒಂದ್ ಆಲೂಗಡ್ಡೆಗ. ನಮ್ ಸಮೃದ್ಧಿ ನೋಡ್ರಿ ಎಲ್ಲಿ ನಡ್ದ ಬಾಮ ಹೋಗ್ಬಾರ್ದಲ್ಲಿ.
ಮಮ್ಮಿ ಉಳ್ಳಾಗಡ್ಡೆ ಹಾಕೈತಿ ಪೇಲ. ಮಮ್ಮಿ ಪೇಲ್ ಉಳ್ಳಾಗಡ್ಡೆ ಹಾಕೈತಿ.
ಅಮ್ಮ.
ಉಳ್ಳಾಗಡ್ಡೆ
ಎಲ್ಲಿ ಹಾಕಂಗಿಲ್ಲ ತಂಬ ಚೆನ್ನಮ್ಮ ಫ್ರೈ ಮಾಡ್ತಾಳ ನೋಡಿ.
ಏನು? ಆಲೂಗಡ್ಡೆ ಹಾಕಿಲಿ.
ಹ್ಮ್ ಹಾಕ್ಬಾರ್ದವ ಇನ್ನ ಎಲ್ಲ. ನೀ ಇಲ್ಲಿ ಕುಂದ್ರಗೇನ ಹೇಳೋದ್ ಕೇಳು.
ನಿನ್ನದು.
ಎಣ್ಣೆ ಹಾಕ್ಬೇಕಿನ, ಎಣ್ಣೆ ಕೈಬೇಕು, ಮಸಾಲೆಗಳು ಅವ ನಾ ಹಾಕಿದ್ಮೇಲೆ ಇವು ಹಾಕ್ಬಾರ್ದಿನ, ಹಾಕ್ಬೇಡ.
ನಿಂದ್ರೆ ಅನ್ನ ಹಾಕಿದ್ದೀನಿ.
ಎಣ್ಣೆ ತಾವು ಎಣ್ಣೆ ತಾ ಎಣ್ಣೆ ಹಾಕಿದ್ಮೇಲೆ ನಾ ಹಾಕ್ಬಾರ್ದವು. ನಾ ಹೇಳೋದು ಕೇಳ್ಬೇಕು. ತಾರೆ ಇಂತ ಏ ಬೀಳಂಗ ಜಾಸ್ತಿ. ಚೆನ್ನಮ್ಮಕ್ ನೋಡ್ ಹೆಂಗ್ ಕೇಳ್ತಾಳ ನನ್ನ ಮಾತು.
ಒಮ್ಮೆನಾ?
ಇವು ಇದು ತಾ ಚೆನ್ನ ಚಿಮ್ಟಿಗೆದಂತಂಬ
ಹ್ಮ್. ಇಲ್ಲ. ಸುತ್ತನಕ್ಕೆ
ಕೈ ಸೋಡಲ್ಲ ಕಾಯ್ತಿಲ್ಲ. ಈಗ ಇದಕ್ಕ ತಾರಿ ಮಾಡ್ಲಕ್ಕ ಎಣ್ಣೆ ಹಾಕೊಲತ್ತಿ ನೋಡ್ರಿ.
ತಾದಿ ಬಲಕ ತಾದು ఉన్నದು.
ಹ್ಮ್ ಹ್ಞೂ ಉಣದು ಎಣ್ಣೆ ಹಾಕೊಂಡಿನಿ. ಎಣ್ಣೆ ಮೇಲೆ ಮುಚ್ಚಪ್ಪ ಮುಚ್ಚೋದಿಲ್ಲ.
ನಿಂಬಲ್ ಇಲ್ಲ ನಿಂಬಲ್ಲ ಸೀದಾ.
ಹ್ಮ್ ಈಗ ಇದಕ್ಕ ಖಡಕ್ ಮಸಾಲೆಗಳು ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ ರೀ.
ಅಮ್ಮ ಬಂದ ನೋಡ್ರಿ ಇಲ್ಲಿ.
ನನ್ನ ಮಗಳು ಬಟಾಣಿ ಎಲ್ಲ ಕಲ್ಸಿಟ್ಟಾಳ್ರಿ ಇದ್ರ.
ಅಮ್ಮ ಬಂದ ನೋಡ್ರಿ.
ಅಮ್ಮು ಬಂದಾಳ ನೋಡ್ರಿ ಇಲ್ಲಿ. ಶಮುದಿ ನಿಂದ್ರ ಹಂಗ ಸರಿ, ನೀ ಕುಂದ್ರಲ್ಲಿ ತಾಕೊಂಡಿ.
ಮಮ್ಮಿ ನಾಲ್ಕು ಸತ್ತ ಪತ್ತ ಅಂತ ನಾಲ್ಕು ಸತ್ತ ಪತ್ತ ಅಂತ
ಏನ್ ನೀ ಅಲ್ಲಿ ಕುಂದ್ರ, ನೀ ನಾ ಎಲ್ಲ ಹಾಕ್ತೀನಿ.
ಮೇಲೆ ಹಾಕಿದ್ದೀನಿ.
ಇನ್ನ ಹಾಕ್ಬಾರ್ದಿ ಗೊತ್ತಾಗಲ್ಲ, ಕೂಡು. ನಾ ಬಿಡುಪ, ನಿಂಗೆ ಕರ್ಕೊಂಡು ಹೋಗಲ್ಲ ನಾ ಹೊಟ್ಟೆ ನಿಂಗ್ ಮಾಡತ್.
ಕಾಕ.
ಇಲ್ಲಿ ನೋಡ್ರಿ, ನಾನು ಸಾಜಿರ್ಗಿ ತೊಗೊಂಡೇನ್ರಿ ಒಂದ್ ಸ್ವಲ್ಪ, ಒಂದ್ ಅರ್ಧ ಚಮಚ, ಮತ್ತೆ ಒಂದ್ ನಾಲ್ಕು ಲವಂಗ, ಒಂದ್ ನಾಲ್ಕು ಮೆಣಸು, ಒಂದ್ ಸ್ವಲ್ಪ ಒಂದ್ ನಾಲ್ಕು ಇಂಚ ಚಕ್ಕಿ ತೊಗೊಂಡೇನ್ರಿ. ಈ ರೀತಿ ಸಣ್ಣ ಸಣ್ಣ ತುಕಡಿ ಮಾಡಿ ಇಲಾಚಿ, ಹಸಿರು ಇಲಾಚಿ ಎರಡ್ ಇಲಾಚಿ ತೊಗೊಂಡೇನ್ರಿ. ಈಗ ಇದಿಷ್ಟು ಮಸಾಲಿ ಎಣ್ಣೆ ಹಾಕೋತೀನ್ರಿ ನಾನು.
ಮಮ್ಮನ ಮಮ್ಮನ ಮನ ಮನ ಚಾಕಿದ್ದೀನಿ.
ಖಡಕ್ ಮಸಾಲಿಗಳ್ರಿ ಅವು ಇನ್ನ ಹಾಕ್ಬಾರ್ದು ಇದ್ರಾಗಡಿ. ಈಗ ಮಸಾಲೆಗಳು ಹಾಕೊಂಡೇನ್ರಿ ಖಡಕ್ ಮಸಾಲಿ. ಇನ್ನ ಒಂದ್ ಇಲಾಚಿ ಇಲ್ಲ ಹಾಕಿ ನೋಡ್ರಿ ನಮ್ಮ ಸಮ್ಮು ಅಂತ.
ಮಮ್ಮಿ.
ಮತ್ತ ದಪ್ಪ ದಪ್ಪ ಕಟ್ ಮಾಡಿದ ಒಂದ್ ನಾಲ್ಕು ಆಲೂಗಡ್ಡಿ ರೀ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಆಕ ಆಲೂಗಡ್ಡೆ ಹಾಕಿತ್ತೆ ನಂದು ಬೂಳು ಹಾಕು.
ಈ ಕಡೆ ಬಾ ಬಿದ್ದಿ. ನಮ್ ಸಮ್ಮು ಅಂತ್ರ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತಿರ್ತಾನ್ರಿ. ಹಾ ಸರಿ, ಈಗ ನೋಡ್ರಿ ಆಲೂ ಹಿಂಗ್ ಸರಿನಿ ನೀ ಇಲ್ಲಿ ಕೂಂದ್ರು.
ಹಾಕಿದ್ದೀನಿ ಬರು.
ಈಗ ಆಲೂಗಡ್ಡಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇವ್ ಮೂರು ಹಾಕ್ತೀನಿ. ಮೂರು ಒಮ್ಮಲ್ಗೆ ಹಾಕ್ಬೇಕ್ರಿ, ಅಂದ್ರ ಮೂರುನು ಚಲೋ ಫ್ರೈ ಆಗ್ಬೇಕ್ರಿ.
ನಾನು ಹಾಕ್ಲಿಲ್ಲ. ನಮ್ಮ ಹೂವು ಹಾಕಲಿಲ್ಲ.
ಹಾಕಮ್ಮಿನ. ಈಗ ನೋಡ್ರಿ ಇವ ಇವ ಉಳ್ಳ <laughs> ಹೆಂಗದಪ್ಪ ಅಡ್ಗಿ ಮಾಡೋದು?
ನೀರ್ ಹಾಕ್ಬೇಡ. ಬಾ. ಕುಡಿತೀನಿ.
ನೀರ್ ಕುಡಿತೀವಿ, ಏನ ಕೊಡ್ತೀನಿ ಅಂದ್ರ. ಈಗ ಉಳ್ಳಾಗಡ್ಡಿ, ಆಲೂಗಡ್ಡಿ ಮತ್ತ ಏನಂತಾರ್ರಿ ಮೆಣಸಿನ್ಕಾಯಿ, ಇವು ಮೂರು ಫ್ರೈ ಅಲ್ರಿ. ಇವು ಮ್ಯಾಗ ಮುಚ್ಚಿ ಬಿಡ್ತೀನಿ ಫ್ರೈ ಅಲಕ್.
ಅಮ್ಮ ಯಪ್ಪ ಯಪ್ಪ
ತೊಗೊಂಡ್ರಲ್ಲ,
ನೀವು ಉಳ್ಳಾಗಡ್ಡಿ
ಇದಕ್ಕಿನ್ನ ಹಾಕೋದ ಐಟಮ್ಗಳು ಭಾಳಷ್ಟು ಅವರಿ. ಒಂದೊಂದ್ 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 ಹಾಕ್ತೀನಿ ರೀ.
ಆ ಕಡೆ ಹೋಗೋದು, ಈ ಕಡೆ
ಹೊಗಿನೇ ಹಿಡ್ಲಿಕತ್ತರಿ, ಭಾಳ ಗಾಳಿ ಬಿಟ್ಟದ.
ಯಪ್ಪ.
ಈಗ ನೋಡ್ರಿ, ಉಳ್ಳಾಗಡ್ಡಿ, ಆಲೂಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ ಭಾಳ ಚಂದ. ಈ ಕಡೆ ಬಾಮ, ಎಲ್ಲಿ ಗೊತ್ತು? ಉಳ್ಳಾಗಡ್ಡಿ ಅಂತೂ ಏನ ಕಾಣಿಸಲ್ಲ ಆಗ್ಯಾವ್ರಿ. ಆ ರೀತಿ ಚಂದ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಆಗ್ಯಾವ ನೋಡ್ರಿ. ಈ ರೀತಿ ಉಳ್ಳಾಗಡ್ಡಿ ಮಾತ್ರ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಏ ಈ ಕಡೆ ಬಾ ಯಾಕ. ಈಗ ನೋಡ್ರಿ, ಇದಕ್ಕೆ ಒಂದ್ ಸ್ವಲ್ಪ ಒಣಗಿ ಕರಿಬೇವು, ಒಂದ್ ಸ್ವಲ್ಪ ಗೋಡಂಬಿಗಳು ತೊಗೊಂಡಿನ್ರಿ. ಗೋಡಂಬಿ ಹಾಕೊಂಡಿನಿ. ಒಂದ ಎರಡ್ ಚಮಚ ಏನಂತಾರ್ರಿ ಇದು ಹ್ಮ್ ಚಣಗಿ ಬೇಳೆ ಹಾಕೊಂಡಿನ್ರಿ. ಮತ್ತ ಒಂದ್ ಎರಡ್ ಚಮಚ ಬಟಾಣಿ ಕಾಳ್ರಿ ಸಾಕ್ರಿ ಅಷ್ಟ. ಇಷ್ಟ್ ಜಾಸ್ತಿ ಆತಾವ್ರಿ ಇಲ್ಲಿ, ಅದಿಷ್ಟ ಹಾಕೊಂಡಿನಿ ನೋಡ್ರಿ. ಈಗ ಬಟಾಣಿ ಕಾಳ ಇವೆಲ್ಲ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಬಟಾಣಿ ಕಾಳ ಎಣ್ಣೆಗ ಮೊದ್ಲೇ ಹಾಕ್ದೇವ್ ಅಂತಂದ್ರ ಏನಂತಾರ್ರಿ, ಕಬ್ಬೇರ್ ಬಿಡ್ತಾವ, ಮತ್ತ ಕುದಿಯಂಗಿಲ್ರಿ. ಹೋಗಮ್ಮ. ಈಗ ಇದಕ್ಕ ಒಂದ್ ಸ್ವಲ್ಪ ಧನಿಯಾ ಪುಡಿ ಒಂದ್ ಅರ್ಧ ಟೇಬಲ್ ಸ್ಪೂನ್, ಮತ್ತ ರುಚಿಗೆ ತಕ್ಕಷ್ಟ ಉಪ್ಪು, ಮತ್ತ ಒಂದ ಅರ್ಧ ಚಮಚ ಖಾರದ ಪುಡಿ. ಜಾಸ್ತಿ ಏನಿಲ್ರಿ, ಅರ್ಧ ಚಮಚ ಖಾರದ ಪುಡಿ. ಯಾಕಂದ್ರೆ ಮೆಣಸಿನ್ಕಾಯಿನೂ ಹಾಕೀನ್ರಿ ನಾನು, ಹಂಗಾಗಿ ಅರ್ಧ ಚಮಚ ಖಾರದ ಪುಡಿ. ಅರ್ಶಿನ ಪೌಡ್ರ್ ಮಾತ್ರ ಹಾಕಿಲ್ರಿ ನಾನು. ಹಾಕೋಣ ಓನು ಬಂಗಾರ. ಈಗ ನೋಡ್ರಿ, ಇದಿಷ್ಟು ಈ ರೀತಿ ಎಣ್ಣೆ ಒಳಗ ಖಾರ, ಉಪ್ಪು, ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಇದಕ್ಕ ನೀರ್ ಹಾಕೋಬೇಕ್ರಿ. ನೀರ ಅಳತಿ ಹಾಕ್ಬೇಕ್ರಿ, ಅಳತಿ ಪ್ರಕಾರ. ಅದಕ್ಕ ನಾನಿಲ್ಲಿ ಈ ಗ್ಲಾಸ್ ರೀ, ಇದೇ ಗ್ಲಾಸ್ಲಿಂತ ಮೂರ್ ಗ್ಲಾಸ್ ನಾನು ಅಕ್ಕಿ ತಗೊಂಡೇನ್ರಿ. ಹಂಗಾಗಿ ಇದೇ ಗ್ಲಾಸ್ನ ಅಳತಿಲಿಂತನ ನೀರ್ ಹಾಕೋತೀನ್ರಿ ನಾನು. ಒಂದ್ ಗ್ಲಾಸ, ಎರಡು, ಮೂರು, ಹೊಗಿ ಬರ್ತಮ್ಮ, ನಾಲ್ಕು, ಓಹೋ ಹೊಗಿ ಬಂತಲ್ಲ ಚೆನ್ನಮ್ಮ ತಂಗಿ ಹೋಯ್ ಬಾವ, ಐದು, ಆರ್ ಗ್ಲಾಸ್, ಆರ್ ಗ್ಲಾಸ್ ನೀರ್ ಹಾಕೊಂಡೇನ್ರಿ. ಅಂದ್ರ ಮೂರ್ ಗ್ಲಾಸ್ ಅಕ್ಕಿಗೆ ಆರ್ ಗ್ಲಾಸ್ ನೀರ್ ಹಾಕೊಂಡೇನ್ರಿ. ಈಗ ನೀರ ಇವ ಕುದಿ ಬರ್ಬೇಕ್ರಿ. ಈಗ ಈ ಕುದಿ ಬರತಕ ಬಿಡಮ್ರಿ ಇದಕ್ಕ. ಇದ ಕುದಿ ಬರ್ಲ್ರಿ.
ತೋಳ
ಸುಮ್ ಕುಂದ್ರು ಗಪ್ಪಾಗ್ನಿ ಅಂದ್ರ ಕೊಡ್ತೀನಿ.
ಮನವು ಹಾಕಿದ್ದೀನಿ.
ಅವು ಹಾಕಿನೆಲ್ಲ ಈಗ ಬೇಡ, ಈಗ ಮನೆಗೆ ಒಯ್ತೇವೆ ಅಡವ ವಾಪಸ್. ಈಗ ನೋಡ್ರಿ ನೀರ ಕುದಿ ಬಂದವ್ರಿ. ಈಗ ಅಕ್ಕಿ ತೊಗೊಂಡಿನಲ್ರಿ, ಮೂರ್ ಗ್ಲಾಸ್ ಅಕ್ಕಿ ಇವಾಗ ತೊಳಿಬೇಕ್ರಿ. ತೊಳೆದ್ಬಿಟ್ಟ ಅಕ್ಕಿ ಹಾಕೊಳಮ್ರಿ.
ಅಕ್ಕಿ ಉಡುಪೆ ಎಸೆ ಉಡುಪೆ ಅಕ್ಕಿ.
ಯಪ್ಪ ಎಲ್ಲಿಗೆ ಚೆಲ್ತಿ ನೀರು? ಅಕ್ಕಿದ ನೀರು ಜಾನ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಅಕ್ಕಿ ತೊಳೆದಿನ್ರಿ. ಒಂದ್ ಮೂರ್ ಸರ್ತಿ ನೀರ್ನ್ಯಾಗ ತೊಳಿಬೇಕ್ರಿ ಅಕ್ಕಿ. ಈಗ ಇದಕ್ಕ ಅಕ್ಕಿನ ಹಾಕೊಲತ್ತಿ ನೋಡ್ರಿ.
ಮೇನವೇ ಮಮ್ಮಿ ದಸ್ತಿದಾಲಿ
ದೋಸ್ತಿ
ಇಲ್ಲ.
ಈಗ ಅಕ್ಕಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ತಿರ್ವಾಂಬ್ರಿ. ತಿರುವಿ ಇದಕ್ಕ ಒಂದ್ ಸ್ವಲ್ಪ ಫುಡ್ ಕಲರ್ ರೀ, ಅಂದ್ರ ತಾರಿಗೆ ಫುಡ್ ಕಲರ್ ಹಾಕಿ ಹಾಕ್ತಾರ್ರಿ.
ಮಮ್ಮ ಹಾಕಿದ್ದೆ ಪೂತ್ ಕಲರ, ಮಮ್ಮ ಪೂತ್ ಕಲರ ಹಾಕಿದ್ದೀನಿ.
ನೀ ಸುಮ್ ಕುಂದ್ರಿ, ನಾ ಸ್ವಲ್ಪ ಒಂದ್ ಚಿಟ್ಕಿ ಆಗೋಷ್ಟ ಫುಡ್ ಕಲರ್ನ ಹಾಕೊಂಡಿನ್ರಿ.
ನಾ ಹಾಕಿದ್ದೀನಿ ಪೂತ್ ಕಲರ್. ಮ ಸ್ವಲ್ಪ ಹಾಕಿದ್ದೀನಿ ನಾನು. ನಾನು ಸ್ವಲ್ಪ, ನಾನು ಸ್ವಲ್ಪ, ನಾನು ಸ್ವಲ್ಪ ಹಾಕಿದ್ದೀನಿ.
ನೀ ಆ ಕಡೆ ಸರಿ, ಒಲಿ ಮೇಲೆ ಬರ್ಬಾರ್ದು. ಇದಕ್ಕ ನಿಂದ್ರ ಹಾಕಕತ್ತಿ. ಈಗ ಫುಡ್ ಕಲರ್ ಹಾಕಿದ್ಮೇಲೆ ಸ್ವಲ್ಪ ತಿರುವಂಬ್ರಿ. ತಿರುವಿ ಇದಕ್ಕ ಮ್ಯಾಲ್ ಮುಚ್ಚಿ ಕುದಿಲಾಕ್ಬಿಡಮ್ರಿ.
ಮಮ್ಮಿ ನಾನು ಸ್ವಲ್ಪ ಹಾಕಿದ್ದೀನಿ.
ಹೊರಗೆ ಗಾಳಿಗೆ ಬರಾಬರಿ ಉರಿಯತ್ತಲ್ರಿ, ಒಂದ್ ಸ್ವಲ್ಪ ಲೇಟ್ ಆಗ್ತರಿ ಕುದಿಲಕ್.
ಬೊಕ್ಕುದೇನ ಮಮ್ಮಿ ಸ್ವಲ್ಪ ಹಾಕಿದ್ದೀನಿ, ಬೊಕ್ಕುಲ್ ಹಾಕಲ್ಲ.
ಹ್ಮ್ ಇದಕ್ಕ ಕುದಿಲ್ರಿ ಅನ್ನ.
ಮಮ್ಮಿ
ಈ ಕಡೆ ಬನ್ನಿ ನೋಡ್ರಿ, ತಾರಿ ಕುದಿಲಿಕತ್ತದ ಕಥಾ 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 ಅಂತ ಹೇಳಿ. ನೋಡ್ರಿ ಎಷ್ಟ್ ಚಂದ ಕುದಿಲಿಕತ್ತದ್ರಿ ತಾರಿ, ಸೂಪರ್ ಆಗಿ ಕುದಿಲಿಕತ್ತದ ನೋಡ್ರಿ ತಾರಿ ಅಂತೂ. ನೋಡ್ರಿ ತಾರಿ ವೆಜ್ ತಾರಿ ರೆಡಿ ಆಗ್ಯದ. ವಾವ್ ನೋಡ್ರಿ ಎಷ್ಟು ಸ್ಪೆಷಲ್ ಆಗಿ ರೆಡಿ ಆಗ್ಯದ ಅಂತ ಹೇಳ್ರಿ ವೆಜ್ ತಾರಿ ಅಂತೂ.
ನಾ ಎಲ್ಲ ಓದ್ತೇನೆ.
ಭಾಳ ಅಂದ್ರೆ ಭಾಳ ಮಸ್ತ್ನಾಗಿ ಬಂದದ ನೋಡ್ರಿ.
ನಾನು ನಾನು ಪುರ ತಕೊಂಡ್ ಬಂದು ಓದ್ತೇನೆ.
ನೋಡ್ರಿ ಆಲೂಗಡ್ಡಿ ನೋಡ್ರಿ ಎಷ್ಟು ಚಂದ ಆಗ್ಯಾವು, ಎಷ್ಟು ಚಂದ ಕಾಣಿಸ್ಕತ್ತದ. ಆಹಾ, ಬಾಯಾಗಿಟ್ರೆ ಹಾಗೆ ಬಗೋಣಿ ಪೂರ್ತಿ ಖಾಲಿ ಮಾಡ್ಬೇಕ್ರಿ ಒಬ್ರು, ಅಷ್ಟ ಸೂಪರಾಗಿ ಬಂದದ. ನೀವು ಕೂಡ ಈ ರೀತಿ ವೆಜ್ ತಾರಿ ಒಮ್ಮ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗತ್ತದ. ನೋಡ್ರಿ ವೆಜ್ ತಾರಿ ಅಂತೂ ಹೇಳಂಗಿಲ್ರಿ, ಅಷ್ಟ ಸೂಪರಾಗಿ ಬಂದದ. ನೀವು ಒಂದು ಸರ್ತಿರೇ ಇದು ಟ್ರೈ ಮಾಡಲೇಬೇಕ್ರಿ, ಅಷ್ಟೊಂದ ಮಸ್ತ್ನಾಗ ಅಂದ್ರೆ ಮಸ್ತ್ನಾಗತ್ತದ.
ಸಣ್ಣ ಮಕ್ಕಳು ಅಕ್ಕ ತರಿ ತಗೋ, ತರಿ ತಗೋ.
ಭಾಳ ಭಾರಿ ನೋಡ್ರಿ ಇದು. ನಮ್ಮ ಸಮ್ಮು ಮತ್ತು ನಮ್ಮ ಚೆನ್ನಮ್ಮ ಊಟ ಮಾಡಕತ್ತಾರ.
ಸೂಪರ್ ಏ ಸೂಪರ್ ಏನು
ಹೆಂಗೆ ಸಮ್ಮು?
ಸೂಪರ್.
ಸೂಪರ್. ಹೆಂಗೆ ಚಂದಾಗ್ಯದ?
ಹ್ಮ್ ಹ್ಮ್
ಹ್ಞೂ ನಮ್ಮ ಸಮ್ಮುಗಂತೂ ಇಂಥದಿದ್ರೆ ಭಾರಿ ಇಷ್ಟ ರೀ. ನಮ್ಮ ಚೆನ್ನಮ್ಮಗನು ಭಾಳ ಅಂದ್ರೆ ಭಾಳ ಇಷ್ಟ ಇಲ್ಲವ.
ಹ್ಮ್ ಹ್ಮ್
ಈ ರೀತಿ ಆಲೂಗಡ್ಡೆ ಅದು ಹಾಕಿ ಮಾಡಿದ್ದ ತಾರಿ ಇದ್ರ ಭಾಳ ಇಷ್ಟಪಡ್ತಾರ್ರಿ ಅವ್ರು. ಹಾಯ್, ಚಂದಾಗ್ಯದ?
ಹಾಯ್.
ಚಂದಾಗ್ಯದ?
ಹ್ಮ್ ಹ್ಮ್
ಸೂಪರ. ಸಮ್ಮು ಹೆಂಗ್ಯದ ಟೇಸ್ಟ್? ಮತ್ತು ಹಿಂಗೆ ಮಾಡಮ್ಮ ನಾಳೆಗೆ ಭೀ.
ಹ್ಮ್ ಆ
ಅದ್ರೊಳಗಿಂದ ಬಟಾಣಿ ಕಾಳುಗಳು ಆರ್ಸ್ಕೊಂಡ್ ತಿನ್ಲಿಕತ್ತಾರ್ರಿ ಅವ್ರು ಮೊದಲ. ಏನು ಹಾಕ್ಲಿಕತ್ತಳು ಅಕ್ಕ ನಿನಗೆ?
ಪತನಕೈ.
ಬಟಾಣಿಕಾಯಿ ನಿನಗೆ ಹಾಕ್ಲತ್ತಾನ. ನಮ್ಮ ಸಮ್ಮಗ್ ಬಟಾಣಿ ಇಷ್ಟ ರೀ, ನಮ್ಮ ಚೆನ್ನಮ್ಮಗ ಆಲೂಗಡ್ಡೆ ಅಂದ್ರೆ ಇಷ್ಟ. ಇಬ್ರಿಗೂ ಸೂಪರ್ ಆಗ್ಯದ್ರಿ ನೋಡ್ರಿ ಇವತ್ತು ಊಟ ಅಂತ್ರ.